ಯಾದವ ಸಂಘದ ಬಲವರ್ಧನೆಗೆ ಯಾದವ ನೂತನ ಪದಾಧಿಕಾರಿಗಳು ಗ್ರಾಮಗಳಿಗೆ ಭೇಟಿ. ಚಿಂತಾಮಣಿ ತಾಲೂಕಿನ ಯಾದವ ಗೊಲ್ಲರ ಸಂಘಕ್ಕೆ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳು ಮತ್ತು ನಿರ್ದೇಶಕರು ಯಾದವ ಸಮುದಾಯ ನೆಲೆಸಿರ್ತಕ್ಕಂಥ ಗ್ರಾಮಗಳಿಗೆ ಭೇಟಿ ನೀಡಿ ನೂತನ ಸದಸ್ಯರುಗಳ ಪರಿಚಯದೊಂದಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ ಕುರಿತು ಚರ್ಚೆ ನಡೆಸಿ ಸಂಘಟನೆ ಬಲವರ್ಧನೆಗೆ ಮುಂದಾಗಿರುವುದಾಗಿ ಅಧ್ಯಕ್ಷರಾದ ಪುಂಗನೂರು ನಾರಾಯಣಸ್ವಾಮಿ ತಿಳಿಸಿದ್ದಾರೆ. ಚಿಂತಾಮಣಿ ನಗರದ ಬೆಂಗಳೂರು ರಸ್ತೆಯಲ್ಲಿರುವ ಯಾದವ ಸಂಘದ ನಿಲಯದಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸಮುದಾಯದವರೊಂದಿಗೆ ಮೊದಲಿನಿಂದಲೂ ಸಹ ಅದ್ಧೂರಿಯಾಗಿ ಆಚರಣೆ ಮಾಡುತ್ತಾ ಬಂದಿದ್ದು, ಈ ವರ್ಷವೂ ಸಹ ಅದ್ಧೂರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ಯಾದವ ಹಾಸ್ಟೆಲ್ನಲ್ಲಿ ಮುಂದಿನ ದಿನಗಳಲ್ಲಿ ಯಾದವ ಸಮುದಾಯಕ್ಕೆ ಅನುಕೂಲವಾಗುವ ರೀತಿಯಲ್ಲಿ ನೂತನ ಮಳಿಗೆಗಳನ್ನು ನಿರ್ಮಿಸಿ ಸಂಘಕ್ಕೆ ವರಮಾನ ಬರುವ ರೀತಿಯಲ್ಲಿ ತೀರ್ಮಾನಿಸಲಾಗಿದ್ದು, ಅದೇ ರೀತಿಯಾಗಿ ಸಮುದಾಯದಲ್ಲಿ ಇರ್ತಕ್ಕಂಥ ಯಾವ ಒಬ್ಬ ವ್ಯಕ್ತಿಗೆ ಸಮಸ್ಯೆ ಅಂತಹ ಬಂದಾಗ ಸಂಘವು ಬೆನ್ನೆಲುಬಾಗಿ ನಿಂತು ಸಮಸ್ಯೆಗಳನ್ನು ಬಗೆಹರಿಸಲು ಮುಂದಾಗಿರುವುದಾಗಿ ತಿಳಿಸಿದರು. ಯಾದವ ಸಂಘವು ಮುಂದಿನ ದಿನಗಳಲ್ಲಿ ರಾಜಕೀಯ ರಹಿತವಾಗಿ ಸಮುದಾಯದ ಎಲ್ಲ ಬಾಂಧವರು ಸಹ ಒಗ್ಗೂಡಿ ಸಂಘದ ಬೆಳವಣಿಗೆಗೆ ಸಹಕಾರ ನೀಡಿ ಎಂದು ಮನವಿ ಮಾಡುತ್ತೇನೆ. ಅದೇ ರೀತಿಯಾಗಿ ಮುಂದಿನ ತಿಂಗಳು ನಡೀತಕ್ಕಂಥ ಶ್ರೀಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನು ನಾವೆಲ್ಲ ಸೇರಿ ಒಗ್ಗೂಡಿ ಅದ್ದೂರಿಯಾಗಿ ರಾಜಕೀಯ ರಹಿತವಾಗಿ ಆಚರಿಸಬೇಕು. ಸಮುದಾಯದ ಎಲ್ಲ ಸಹ ಅವರು ಸಹ ಭಾಗಿಯಾಗಬೇಕು ಎಂದು ಮನವಿ ಮಾಡುತ್ತೇನೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ಕೆಎನ್ ರಮಣಾರೆಡ್ಡಿ, ಖಜಾಂಚಿ ಎನ್ ಸುರೇಶ್ ಬಾಬು, ಕಾರ್ಯಾಧ್ಯಕ್ಷರಾದ ಮುದ್ದುಕೃಷ್ಣ ಯಾದವ್, ಜಂಟಿ ಕಾರ್ಯದರ್ಶಿ ಎಂಎಸ್ ಶ್ರೀನಿವಾಸಪ್ಪ, ಉಪಾಧ್ಯಕ್ಷರಾದ ಸುಲೋಚನಾ ನಾಗರಾಜ್, ಕಲಾವತಿ ಅಂಜನಪ್ಪ, ಸದಸ್ಯರುಗಳಾದ ಜಯದೇವ್, ರವಣಪ್ಪ, ಮೋಹನ್ ಕುಮಾರ್, ಹರೀಶ್, ಮುನಿರಾಜು, ನರಸಿಂಹಮೂರ್ತಿ, ರಮೇಶ್, ನವೀನ್, ರಾಮಚಂದ್ರ, ಕೃಷ್ಣಪ್ಪ, ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು.
29/6/2025ರಲ್ಲಿ ಆಗಿರೋ ಒಂದು ಕಮಿಟಿ ಇದು ಎರಡನೇ ಮೀಟಿಂಗ್. ಈ ಎರಡನೇ ಮೀಟಿಂಗ್ಗೆ ತಮ್ಮ ಕುಲಬಾಂಧವರೆಲ್ಲ ಶ್ರೀಕೃಷ್ಣ ಜನ್ಮಾಷ್ಟಮಿ ಬಗ್ಗೆ ಚರ್ಚಿಸಲು ಮತ್ತು ಇನ್ನೂ ಇತರೆ ನಮ್ಮ ಯಾದವ ಸಂಘದ ಅಭಿವೃದ್ಧಿಗೆ ಏನೇನಾಗಬೇಕು, ಏನು ಮಾಡಬೇಕು ಅನ್ನೋದನ್ನು ಚರ್ಚೆ ಮಾಡಲು ಇವತ್ತು ಇಲ್ಲಿ ಸಭೆ ಸೇರಿದ್ವಿ. ಅದರ ಪ್ರಕಾರ ಎಲ್ಲ ಚರ್ಚೆಗಳನ್ನು ಮಾಡಿದ್ದೀವಿ. ಕಡ್ಡಾಯವಾಗಿ ನಮ್ಮ ಯಾದವ ಕುಲಬಾಂಧವರು ಮತ್ತು ಯಾದವ ಸಂಘದ ಎಲ್ಲ ವರ್ಗದವರು ಮತ್ತು ಎಲ್ಲ ನಿರ್ದೇಶಕರು ಮತ್ತು ಅಧ್ಯಕ್ಷರು ಎಲ್ಲರೂ ಸೇರಿ ಮತ್ತು ಯಾದವ ಕುಲಬಾಂಧವರು ಸಹ ಪ್ರತಿ ಭಾನುವಾರ 11 ಗಂಟೆಗೆ ನಮ್ಮ ಯಾದವ ಚಿಂತಾಮಣಿ ತಾಲೂಕು ಯಾದವ ನಿಲಯದಲ್ಲಿ ಮೀಟಿಂಗನ್ನು ಕರೆಯಲಾಗಿದೆ. ದಯವಿಟ್ಟು ಚಾಚು ತಪ್ಪದೆ 34 ಮಂದಿ ನಿರ್ದೇಶಕರು ನೆಕ್ಸ್ಟ್ ಭಾನುವಾರ ಇದೇ ಸಮಯಕ್ಕೆ 11 ಗಂಟೆ ಸಮಯಕ್ಕೆ ನಮ್ಮ ಯಾದವ ವಿದ್ಯಾರ್ಥಿ ನಿಲಯದಲ್ಲಿ ಎಲ್ಲರೂ ಸೇರಬೇಕು ಅಂತ ನನ್ನ ಮನವಿ. ದಯವಿಟ್ಟು ಕಡ್ಡಾಯವಾಗಿ ಹಾಜರಾಗಬೇಕೆಂದು ನಮ್ಮ ತಾಲೂಕು ಸಂಘದ ವತಿಯಿಂದ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೀವಿ. ಇದು ಒಂದು ಚಟುವಟಿಕೆಗಳನ್ನು ಕಾರ್ಯೋನ್ಮುಖ ಮಾಡಲು ಸಹಾಯ ಆಗುತ್ತೆ. ದಯವಿಟ್ಟು ಇದನ್ನು ತಿಳಿದುಕೊಂಡು ಎಲ್ಲರೂ ಕಡ್ಡಾಯವಾಗಿ ನೆಕ್ಸ್ಟ್ ಭಾನುವಾರ 11 ಗಂಟೆಗೆ ಮೀಟಿಂಗ್ ಬರಬೇಕು ಅಂತ ಒಂದು ಪ್ರಾರ್ಥನೆ. ಇನ್ನೊಂದು, ನಾಳೆಯಿಂದ ಸೋಮವಾರ ಏನು ಹೋಬ್ಳಿ ವೈಸ್ ಊರುಗಳಿಗೆ ಮೀಟಿಂಗ್ ಇದು, ಕಮಿಟಿಯ ಸದಸ್ಯರು ಮತ್ತು ಅಧ್ಯಕ್ಷರು, ಎಲ್ಲ ಕಾರ್ಯಕಾರಿ ಸಮಿತಿ ಸದಸ್ಯರು ಮತ್ತು ಎಲ್ಲರೂ ಸೇರಿ ನಾಳೆಯಿಂದ ಹೋಬ್ಳಿ ವೈಸು ಊರುಗಳಿಗೆ ಮೀಟಿಂಗ್ಗೋಸ್ಕರ ಬರ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟು ಮುಂದಿನ ಕೃಷ್ಣ ಜನ್ಮಾಷ್ಟಮಿ ಮತ್ತು ಯಾದವ ಸಂಘದ ಒಂದು ಅಭಿವೃದ್ಧಿ ಕಾರ್ಯಕೆಲಸಗಳಿಗೆ ತಮ್ಮ ಊರುಗಳಿಂದ ನಮಗೆ ಒಳ್ಳೆಯ ಸಹಕಾರ ಕೊಡಬೇಕು ಅಂತ ಪ್ರಾರ್ಥನೆ ಮಾಡಿ, ನಾಳೆಯಿಂದ ಒಂದು ಟೈಮಿಂಗ್ ಫಿಕ್ಸ್ ಮಾಡಿ ಊರುಗಳಿಗೆಲ್ಲ ಬರೋದಕ್ಕೆ ಏರ್ಪಾಟು ಮಾಡಿದ್ದೀವಿ. ನಾವು ಬಂದಾಗ ನಿಮಗೆ ಮುಂಚಿತವಾಗಿ ನಿಮಗೆ ತಿಳಿಸ್ತೀವಿ. ದಯವಿಟ್ಟು ತಮ್ಮ ಸಹಕಾರ ಕೊಟ್ಟು ನಮಗೆ ಒಂದು ತೀರ್ಮಾನ ತಗೊಳ್ಳುವ ಒಂದು ಅಭಿಪ್ರಾಯವನ್ನು ತಾವೆಲ್ಲ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಪ್ರಾರ್ಥನೆ ಮಾಡ್ತೀವಿ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.